ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, Siri Sankalana YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ದಿನನಿತ್ಯ ಸೊಪ್ಪು ಸೇವಿಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತೇಳಿ ನಾವು ಸೊಪ್ಪಿನಿಂದ ಬೇಳೆ ಮಾಡ್ತೀವಿ ಅಥವಾ ಕೆಲವು ರೈಸ್ ಬಾತ್ ಮಾಡ್ತೀವಿ. ಅಂದರೆ ಮೆಂತ್ಯ ಸೊಪ್ಪು ಹಾಕಿ, ಪಾಲಕ್ ಸೊಪ್ಪು ಹಾಕಿ ರೈಸ್ ಬಾತ್ ಮಾಡ್ತೀವಿ. ಹಾಗೆ ಉದುರುಬೇಳೆನೂ ಮಾಡ್ತೀವಿ ನಮ್ಮ ಮನೇಲಿ. ಉದುರುಬೇಳೆನ ನಾವು ಆ್ಯಕ್ಚುಲಿ ಸಬ್ಸಿಗೆ ಸೊಪ್ಪು ಹಾಕಿ ಜಾಸ್ತಿ ಮಾಡ್ತೀನಿ, ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತೇಳಿ ಈರುಳ್ಳಿ ಸೊಪ್ಪು ಹಾಕಿ ಉದುರುಬೇಳೆ ಮಾಡ್ತಾಯಿದ್ದೀನಿ. ಇದು ತುಂಬ ಸುಲಭ, ಬೇಗನೆ ಮಾಡ್ಬೋದು, ಸಿಂಪಲ್ಲಾಗಿಯೂ ಇದೆ. ಹಾಗೆ ರೊಟ್ಟಿ, ಚಪಾತಿ ಮತ್ತು ಅನ್ನ ಜೊತೆ ಊಟ ಮಾಡಲು ಕೂಡ ಅಷ್ಟೇ ರುಚಿಯಾಗಿದೆ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಈರುಳ್ಳಿ ಸೊಪ್ಪು ಹಾಕಿ ಉದುರುಬೇಳೆ ಮಾಡೋದು ಹೇಗೆ ಎಂದು ನೋಡೋಣ. ಈರುಳ್ಳಿ ಸೊಪ್ಪಿನ ಉದುರುಬೇಳೆ ಮಾಡಲು ಮೊದಲಿಗೆ ಇಲ್ಲಿ ನಾನು ತೊಗರಿಬೇಳೆನ ಎರಡು ಮೂರು ಬಾರಿ ಚೆನ್ನಾಗಿ ತೊಳೆದು ಒಂದು ಇಪ್ಪತ್ತು ನಿಮಿಷ ನೆನೆಲಿಟ್ಟಿದ್ದೆ. ಅದನ್ನು ಈಗ ನಾನು ಕುಕ್ಕರಲ್ಲಿ ಹಾಕಿದ್ದೀನಿ. ಅಂದರೆ ನಾನು ವಿಸಲ್ ಇಟ್ಟಿಲ್ಲ, ಕೂಗಿಸ್ಕೊಳೋದಿಲ್ಲ, ಜಸ್ಟ್ ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊತೀನಿ ಅಷ್ಟೇ. ಬೇಳೆನ ಜಾಸ್ತಿ ಕುದಿಸ್ಕೊಂಡ್ರೆ ಅದು ಬೇಳೆ ಮೆತ್ತಗಾಗ್ಬಿಡುತ್ತೆ, ಆಗ ಅದು ಬೇಳೆ ಸಾರು ಆಗುತ್ತೆ. ಬಟ್ ಇವತ್ತು ನಾನು ಉದುರುಬೇಳೆ ಮಾಡೋದ್ರಿಂದ ಸ್ವಲ್ಪನೇ ಒಂದು ಸ್ವಲ್ಪ ಹೊತ್ತು ಮಾತ್ರ ಕುದಿಸ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಆಲ್ರೆಡಿ ನಾನು ಈರುಳ್ಳಿ ಸೊಪ್ಪನ್ನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಪ್ಲೇಟಲ್ಲಿ ಹಾಕಿಟ್ಟಿದ್ದೀನಿ. ಬನ್ನಿ ನೋಡೋಣ ಈಗ ಬೇಳೆ ಹೇಗೆ ಕುದ್ದಿದೆ ಅಂತೇಳಿ ನಿಮಗೆ ತೋರಿಸ್ತೀನಿ. ನೋಡಿ, ನಾನು ಬೆರಳಿಂದ ಜಾಸ್ತಿ ಕುದಿಸ್ಕೊಳಕ್ಕೆ ಹೋಗಬಾರ್ದು. ನೋಡಿ, ಜಸ್ಟ್ ಈ ಥರ ಪ್ರೆಸ್ ಮಾಡಿದೆ ಅದು ಬ್ರೇಕ್ ಆಗಬೇಕು ಅಷ್ಟೇ. ಇದು ಕರೆಕ್ಟ್ ಇದೆ ಈಗ ಉದುರುಬೇಳೆ ಮಾಡಲು. ಈಗ ನೋಡಿ, ನಾನು ಒಂದು ಬಟ್ಲದಲ್ಲಿ ಈ ಕಟ್ಟನ್ನ ತೆಗಿತಾ ಇದ್ದೀನಿ. ನಮಗೆ ಬೇಳೆ ಮಾತ್ರ ಬೇಕು. ಬೇಳೆಯಲ್ಲಿ ಮೇಲಿರುವ ಈ ಕಟ್ಟನ್ನು ನಾನು ಟೊಮೊಟೊ ಸಾರು ಮಾಡ್ಕೋತೀನಿ. ಅಂದರೆ ಈ ಕಟ್ಟಲ್ಲಿ ನಾವು ಒಂದೆರಡು ಟೊಮೊಟೊ ಹಾಕಿ ಟೊಮೊಟೊ ಸಾರು ಅಥವಾ ತಿಳಿ ಸಾರು ನಾವು ಮಾಡ್ಕೋಬೋದು, ತುಂಬ ರುಚಿ ಇರುತ್ತೆ. ಇಲ್ಲಿ ನಾನು ಕಡಾಯಲ್ಲಿ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಇದು ಸ್ವಲ್ಪ ಚಟಪಟ ಅಂದಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಒಂದು ಆರಿಂದ ಎಂಟು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಈಗ ನಾನು ಇದಕ್ಕೆ ಈರುಳ್ಳಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಒಂದು ಸರಿ ಸ್ಪೂನಿಂದ ಚೆನ್ನಾಗಿ ಕಲಸಿ, ಕಲಸಾದ್ಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ಟು ಒಂದು ಸ್ವಲ್ಪ ಹೊತ್ತು ಕುದಿಯಲು ಬಿಡಬೇಕು. ಖಾರ ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕಿ. ಈಗ ನಾನು ತೊಗರಿಬೇಳೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಟೊಮೊಟೊ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಇದನ್ನೆಲ್ಲ ಒಂದು ಸಾರಿ ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ಟು ಸ್ವಲ್ಪ ಹೊತ್ತು ಕುದಿಯಲು ಬಿಡಬೇಕು.
ಈಗ ನೋಡಿ, ಕೊನೆಯಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ಈರುಳ್ಳಿ ಸೊಪ್ಪಿನ ಉದುರುಬೇಳೆ ರೆಡಿ ಆಯಿತು. ಫ್ರೆಂಡ್ಸ್ ನೋಡಿದ್ರಲ್ಲ ಈರುಳ್ಳಿ ಸೊಪ್ಪಿನ ಉದುರುಬೇಳೆ ಮಾಡೋದು ಹೇಗೆ ಅಂತೇಳಿ. ಇದು ರೊಟ್ಟಿ, ಚಪಾತಿ, ಅನ್ನ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಾಯಿತು ಅಂತ ತಿಳಿಸಿ. Thank you friends.